ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮ್ಮ AWare and BWhere ಚಾನಲ್ಗೆ ಸುಸ್ವಾಗತ. ಪ್ರಳಯ ಆಗುತ್ತಾ? ಆಗೋದಾದ್ರೆ ಯಾವಾಗ? ಇದೊಂದು ಎಲ್ಲರನ್ನೂ ಕಾಡುತ್ತಿರುವ ಪ್ರಶ್ನೆ. ಬಾಬಾ ವಾಂಗಾ, ನಾಸಾ ರಿಪೋರ್ಟ್, ಅದು ಇದು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ಹತ್ತಾರು ಸುದ್ದಿಗಳನ್ನು ನೀವು ನೋಡಿರ್ತೀರಾ. ಆದರೆ ಅದೆಲ್ಲ ಎಷ್ಟು ಸತ್ಯ? ನಮ್ಮ ಹಿಂದೂ ಶಾಸ್ತ್ರಗಳ ಪ್ರಕಾರ ಈ ಜಗತ್ತಿನ ಆಯುಷ್ಯ ಎಷ್ಟು? ಸೃಷ್ಟಿಕರ್ತ ಬ್ರಹ್ಮನ ಒಂದು ದಿನ ನಮ್ಮ ಎಷ್ಟು ವರ್ಷಕ್ಕೆ ಸಮ? ಕಲಿಯುಗದ ಅಂತ್ಯ ಯಾವಾಗ? ಈ ಎಲ್ಲ ವಿಚಾರಗಳನ್ನ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡಿ. ನಮ್ಮ ಶಾಸ್ತ್ರ ಪುರಾಣಗಳ ಪ್ರಕಾರ ನಾವು ವಾಸಿಸುವ ಬ್ರಹ್ಮಾಂಡವು ಬ್ರಹ್ಮದೇವನ ಮೂಲದಿಂದ ಪ್ರಾರಂಭವಾಗಿದೆ. ಬ್ರಹ್ಮನ ಜೀವಿತಾವಧಿಯು 100 ವರ್ಷ. ಅವನ ಒಂದು ದಿನವು ಒಂದು ಹಗಲು ಮತ್ತು ರಾತ್ರಿಯನ್ನು ಒಳಗೊಂಡಿರುತ್ತದೆ. ಬ್ರಹ್ಮನ ಹಗಲು ಒಂದು ಕಲ್ಪ ಮತ್ತು ರಾತ್ರಿ ಒಂದು ಕಲ್ಪ, ಅಂದರೆ ಒಟ್ಟು 2 ಕಲ್ಪಗಳು. ಒಂದು ಕಲ್ಪವು 14 ಮನ್ವಂತರಗಳಿಗೆ ಸಮ. ಒಂದು ಮನ್ವಂತರವು 71 ಮಹಾಯುಗಗಳನ್ನು ಒಳಗೊಂಡಿದೆ. ಒಂದು ಮಹಾಯುಗವು ಚತುರ್ಯುಗ ಎಂದು ಕರೆಯಲ್ಪಡುವ 4 ಯುಗಗಳನ್ನು ಒಳಗೊಂಡಿದೆ. ಈ 4 ಯುಗಗಳನ್ನು ಸೇರಿಸಿ ಒಟ್ಟು 12,000 ದೈವಿಕ ವರ್ಷಗಳಿಗೆ ಒಂದು ಮಹಾಯುಗ. ಒಂದು ದೈವಿಕ ವರ್ಷವು ನಮ್ಮ 360 ವರ್ಷಗಳಿಗೆ ಸಮ. ಅಂದರೆ ಒಂದು ಮಹಾಯುಗಕ್ಕೆ 12,000ವನ್ನು 360ರಿಂದ ಗುಣಿಸಿದರೆ ಬರುವ 43,20,000 ಮಾನವ ವರ್ಷಗಳಿಗೆ ಒಂದು ಮಹಾಯುಗ. ಇದಲ್ಲದೆ ಪ್ರತಿ ಮನ್ವಂತರದ ನಡುವೆ ಸಂಧಿಕಾಲಗಳು ಅಸ್ತಿತ್ವದಲ್ಲಿದೆ. ಒಂದು ಸಂಧಿಕಾಲ ಪರಿವರ್ತನೆಯ ಅವಧಿಯು 4800 ದೈವಿಕ ವರ್ಷಗಳು. ಈ ಅವಧಿಯಲ್ಲಿ ಭೂಮಿಯು ಶುದ್ಧೀಕರಣಕ್ಕಾಗಿ ಗರ್ಭೋದಕ ಸಾಗರದಲ್ಲಿ ಮುಳುಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ 15 ಸಂಧಿಕಾಲಗಳು ಮತ್ತು 14 ಮನ್ವಂತರಗಳು ಸೇರಿ 12 ಕೋಟಿ ದೈವಿಕ ವರ್ಷಗಳಿಗೆ ಒಂದು ಕಲ್ಪ. ಬ್ರಹ್ಮನ ಒಂದು ದಿನವು 2 ಕಲ್ಪಗಳಿಗೆ ಸಮಾನವಾಗಿದೆ, ಅಂದರೆ 24 ಕೋಟಿ ದೈವಿಕ ವರ್ಷಗಳು. ಆದ್ದರಿಂದ ಬ್ರಹ್ಮನ 100 ವರ್ಷಗಳ ಜೀವಿತಾವಧಿಯು 311 ಟ್ರಿಲಿಯನ್ ಮಾನವ ವರ್ಷಗಳಿಗೆ ಸಮ. ಸ್ನೇಹಿತರೆ, ಇದು ಇಷ್ಟನ್ನು ನಾನು ಹೇಳಿಲ್ಲ ಅಥವಾ ಯಾರೋ ಹೇಳಿದ್ದು ಅಲ್ಲ. ಇದು ಸಾವಿರಾರು ವರ್ಷಗಳಷ್ಟು ಹಳೆಯ ಗ್ರಂಥಗಳಾದ vishnu ಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಬರೆದಿರುವುದು. ಹಾಗಾಗಿ ಸ್ನೇಹಿತರೆ, ಕಲಿಯುಗದ ಒಟ್ಟು ಅವಧಿ 4,32,000 ವರ್ಷಗಳು. ನಮ್ಮ ಇತಿಹಾಸಕಾರರು ವಿಜ್ಞಾನಿಗಳ ಪ್ರಕಾರ ಕಲಿಯುಗ ಪ್ರಾರಂಭವಾಗಿದ್ದು ಕ್ರಿಸ್ತಪೂರ್ವ 3102ರಲ್ಲಿ. ಈ ಕಲಿಯುಗದಲ್ಲಿ 5127 ಮಾನವ ವರ್ಷಗಳು ಕಳೆದು ಹೋಗಿದೆ. ಇನ್ನು ಉಳಿದಿರೋದು 4,26,873 ವರ್ಷಗಳು 2025ನೇ ಇಸ್ವಿಗೆ ಬಾಕಿ ಇದೆ. ಕನಿಷ್ಠ ಇನ್ನು 4 ಲಕ್ಷ ವರ್ಷ ಯಾರೂ ಕೂಡ ಭಯ ಪಡುವ ಅಗತ್ಯವಂತೂ ಇಲ್ಲ. ಯಾವ ವಿಡಿಯೋ ಬರಲಿ ಹೋಗಲಿ, ನಾವು ನಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಮಾಡುತ್ತಾ ಜೀವನವನ್ನ ಆಸ್ವಾದಿಸುತ್ತಾ ಹೋಗೋಣ. ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸುವಾಗ ಭಟ್ಟರು ಸಂಕಲ್ಪ ಮಾಡಿಸುತ್ತಾರೆ ನೋಡಿ. ನಾವೀಗ ಇರುವುದು ಶ್ವೇತವರಾಹ ಕಲ್ಪ. ನಡೆಯುತ್ತಿರುವ ಮನ್ವಂತರವು ವೈವಸ್ವತ ಎಂದು ಕರೆಯಲ್ಪಡುವ 7ನೆಯ ಮನ್ವಂತರ ಮತ್ತು ಪ್ರಸ್ತುತ ಮಹಾಯುಗವು 78 ಮಹಾಯುಗಗಳಲ್ಲಿ 28ನೆಯದಾಗಿದೆ.
ಈ ಕಲಿಯುಗದ 4 ಲಕ್ಷ ವರ್ಷ ಕಳೆದ ಮೇಲೆ ಮತ್ತೆ ಸತ್ಯಯುಗ ಬರುವುದು. ಹಾಗಾಗಿ ಈ ಅಗಾಧವಾದ ಬ್ರಹ್ಮಾಂಡ ಪ್ರಕೃತಿಯ ಮುಂದೆ ನಾವು ಮನುಷ್ಯರು ಏನೂ ಅಲ್ಲ. ಇದನ್ನೆಲ್ಲ ಸಾವಿರಾರು ವರ್ಷಗಳ ಹಿಂದೆ ಲೆಕ್ಕ ಹಾಕಿ ಕರಾರುವಕ್ಕಾಗಿ ಬರೆದಿಟ್ಟಿರುವ ನಮ್ಮ ಪೂರ್ವಜರ ಬಗ್ಗೆ ಏನು ಹೇಳ್ತೀರಾ ಸ್ನೇಹಿತರೆ? ಇಷ್ಟೊಂದು ನಿಖರ ಲೆಕ್ಕಾಚಾರ ಮಾಡಿದ್ದಾರೆ ಅಂದ್ರೆ ಅದು ಹೇಗೆ ಸಾಧ್ಯ ಆಗಿರಬಹುದು? ನಿಜಕ್ಕೂ ಇದೊಂದು ಉತ್ತರವೇ ಇಲ್ಲದ ಪ್ರಶ್ನೆ. ಇದು ಯುಗಗಳ ಕಾಲಾವಧಿಯ ವಿಷಯ ಆದ್ರೆ ಈಗ ಮತ್ತೊಂದು ಅದ್ಭುತ ಇಂಟ್ರೆಸ್ಟಿಂಗ್ ವಿಚಾರ ನೋಡೋಣ ಬನ್ನಿ. ಸತ್ಯಯುಗದಲ್ಲಿ ಮೋಕ್ಷವನ್ನು ಪಡೆಯಲು ಅಥವಾ ದೇವರನ್ನು ತಲುಪಲು ಜನರು ನೂರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಬೇಕಾಗ್ತಿತ್ತಂತೆ. ತ್ರೇತಾಯುಗ ಮತ್ತು ದ್ವಾಪರ ಯುಗದಲ್ಲಿ ಸತತವಾಗಿ ಯಜ್ಞಗಳು ಮತ್ತು ಪೂಜೆಗಳನ್ನು ಮಾಡಿ ಮೋಕ್ಷವನ್ನು ಪಡೆಯುತ್ತಿದ್ದರು ಎಂದು ಹೇಳಲಾಗುತ್ತದೆ. ಆದರೆ ಕಲಿಯುಗದಲ್ಲಿ ಕೇವಲ ದೇವರ ಹೆಸರನ್ನು ಉಚ್ಚರಿಸುವುದರಿಂದ ನಿಮ್ಮ ಎಲ್ಲ ಪಾಪಗಳಿಂದ ಮುಕ್ತಿ ಪಡೆಯಬಹುದು. ಎಷ್ಟು ಆಶ್ಚರ್ಯ ಅಲ್ವಾ ಸ್ನೇಹಿತರೆ? ಯಾವ ಯುಗದಲ್ಲಿ ಏನು ಮಾಡಬೇಕು ಮೋಕ್ಷಕ್ಕೆ ಅನ್ನೋದನ್ನೂ ಕೂಡ ಆಗಲೇ ಕಂಡು ಅವರ ದೃಷ್ಟಿ ಹೇಗಿರಬಹುದು, ಅದು ಹೇಗೆ ಸಾಧ್ಯ ಆಗಿರಬಹುದು? ನನಗಂತೂ ಇದೆಲ್ಲ ಕೇಳಿದಾಗ ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ಇತಿಹಾಸ, ಪೂರ್ವಜರ ಬಗ್ಗೆ ಅಗಾಧವಾದ ಹೆಮ್ಮೆ ಅನಿಸುತ್ತೆ. ಸತ್ಯಯುಗದಲ್ಲಿ ವಿವಿಧ ಲೋಕಗಳ ಜನರು ತಮ್ಮ ಅಸ್ತಿತ್ವಕ್ಕಾಗಿ ಪರಸ್ಪರ ಹೋರಾಟ ನಡೆಸಿದರಂತೆ. ತ್ರೇತಾಯುಗ ಅಂದರೆ ರಾಮಾಯಣದ ಕಾಲದಲ್ಲಿ ವಿವಿಧ ರಾಜ್ಯಗಳ ಜನರು ತಮ್ಮ ಅಸ್ತಿತ್ವಕ್ಕಾಗಿ ಪರಸ್ಪರ ಹೋರಾಟ ನಡೆಸಿದ್ದಾರೆ. ದ್ವಾಪರಯುಗದಲ್ಲಿ ಅಂದರೆ ಮಹಾಭಾರತ ಕಾಲದಲ್ಲಿ ಒಂದೇ ಕುಟುಂಬದವರು ತಮ್ಮ ಅಸ್ತಿತ್ವಕ್ಕಾಗಿ ಪರಸ್ಪರ ಹೋರಾಟ ನಡೆಸಿದರು. ಆದರೆ ಕಲಿಯುಗದಲ್ಲಿ ಹಾಗಲ್ಲ ಸ್ನೇಹಿತರೆ, ಹೋರಾಟವು ಆಂತರಿಕವಾಗಿದೆ. ಈಗ ಜನರು ತಮ್ಮ ಆತ್ಮ ಸಾಕ್ಷಿಯೊಂದಿಗೆ ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಟ ನಡೆಸ್ತಾರೆ. ಎಂಥ ಅದ್ಭುತ ವಿಚಾರ ಅಲ್ವಾ ಇದು? ನಾವು ಹೇಗೆ ಬದುಕಬೇಕು, ಏನು ಮಾಡಬೇಕು ಅನ್ನೋದಕ್ಕೂ ಒಂದು ಮಾದರಿಯನ್ನ ಯಾರೋ ಮಹಾನ್ ಚಿಂತಕರು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಅರ್ಥ ಆಯ್ತಲ್ವಾ ಸ್ನೇಹಿತರೆ, ಈ ಆತ್ಮಸಾಕ್ಷಿ ಅನ್ನೋದು ಎಲ್ಲ ಪ್ರಾಣಿಗಳಿಗೂ ಇರಬಹುದು, ಆದರೆ ಅದನ್ನ ವ್ಯಕ್ತಪಡಿಸುವ ಸಾಮರ್ಥ್ಯ ದೇವರು ಕೊಟ್ಟಿರೋದು ಮನುಷ್ಯರಿಗೆ ಮಾತ್ರ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಧನ್ಯವಾದಗಳು.